Hello friends, welcome back to my YouTube channel. So KPSC ಒಂದು ಪರೀಕ್ಷೆ ಪ್ಯಾಟರ್ನ್ ಒಳಗೆ ಚೇಂಜಸ್ ಆಗ್ಯದ. ಸೊ ಎಕ್ಸಾಮಿನೇಷನ್ ಪ್ಯಾಟರ್ನ್ ಚೇಂಜ್ ಆಗೈತಿ ಅಂತೇಳಿ ನೀವೆಲ್ಲ ಕೇಳಿರ್ಬೋದು. ಆ ಒಂದು ಟಾಪಿಕ್ ಮೇಲೆ ಇವತ್ತಿನ ಒಂದು ವಿಡಿಯೋ ಒಳಗೆ ನಾವು ಡಿಸ್ಕಷನ್ನ ಮಾಡೋಣ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತಿರಲ್ಲ ಅಷ್ಟು ಹೆಚ್ಚೆಚ್ಚು ವಿಡಿಯೋ ಮಾಡ್ಲಿಕ್ಕೆ ಒಂದು ಮೋಟಿವೇಶನ್ ಸಿಗ್ತದ. ಸೊ ದಯವಿಟ್ಟು ಸಪೋರ್ಟ್ ಮಾಡ್ರಿ. ಸೊ ಈಗ ಗ್ರೂಪ್ ಎ ಮತ್ತು ಬಿ ಎಕ್ಸಾಮ್, ಗ್ರೂಪ್ ಎ ಮತ್ತು ಬಿ ಏನು ಹುದ್ದೆಗಳದಾವಲ್ಲ, ಈ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ್ ಒಳಗ ಚೇಂಜಸ್ ಆಗ್ಯಾವ. ಸೊ ಇಲ್ಲಿ ಬಹಳ ಸ್ಟ್ರೆಸ್ ಆಗೋ ಅವಶ್ಯಕತೆ ಇಲ್ಲ. ಫಸ್ಟ್ ಹಿಂಗ್ ಹೇಳೋದಂತಂದ್ರ, ಸಂದರ್ಶನವಿಲ್ಲದಂತ ಪರೀಕ್ಷೆ, ಯಾವ ಒಂದು ಪರೀಕ್ಷೆ ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ ಪರೀಕ್ಷೆ ಇರ್ತಾವು, ಅದಕ್ಕೆ ಇಂಟರ್ವ್ಯೂ ಇರಂಗಿಲ್ಲಲ್ಲ, ಆ ಒಂದು ಪರೀಕ್ಷೆಗಳ ಪ್ಯಾಟರ್ನ್ ಯಾವ ತರ ಇರ್ತದಂದ್ರ, ಎರಡು ಪೇಪರ್ ಇರ್ತಾವು, 300 ಅಂಕಗಳಿಗೆ ಒಂದು ಪೇಪರ್, ಎರಡು ಪೇಪರ್ ಇರ್ತಾವ, MCQ type ಇರ್ತಾವ. ಅಂದ್ರ ಬಹು ಆಯ್ಕೆ, ವಸ್ತುನಿಷ್ಠ ಬಹು ಆಯ್ಕೆ ಒಂದು ಪರೀಕ್ಷೆ ಇರ್ತದ. ಈಗ ನೀವೆಲ್ಲ ಆಲ್ರೆಡಿ ಏನ್ ಬರೀತಿರ್ತಿರಲ್ಲ ಕಾಂಪಿಟೇಟಿವ್ ಎಕ್ಸಾಮ್, ಒಂದು ಕ್ವಶನ್ಗೆ ನಾಲ್ಕು ಆಪ್ಷನ್ ಇರ್ತಾವ, ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋದು, ಆ ತರ MCQ type ಅನ್ನ ಕ್ವಶನ್ಸ್ ಇರ್ತಾವ. ಇಲ್ಲದೆ ಇರುವಂತಹ ಹುದ್ದೆಗಳಿಗೆ, ಇಂಟರ್ವ್ಯೂ ಇಲ್ಲದೆ ಇರುವಂತಹ ಒಂದು ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ 300 ಅಂಕಗಳ ಎರಡು ಪೇಪರ್ ಇರ್ತಾವು, ಅವು ಮಲ್ಟಿಪಲ್ ಚಾಯ್ಸ್ ಟೈಪ್ ಕ್ವಶನ್ ಇರ್ತಾವ. ಇನ್ನ ಆಸ್ ಯೂಸ್ವಲ್ ನೆಗೆಟಿವ್ ಮಾರ್ಕಿಂಗ್ ಇರ್ತದ, 1/4 ಒಂದು ನೆಗೆಟಿವ್ ಮಾರ್ಕಿಂಗ್ ಇರ್ತದ. ಇನ್ನು ಸಂದರ್ಶನವಿರುವ ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ, ಯಾವ್ಯಾವ ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ ಇಂಟರ್ವ್ಯೂ ಇರ್ತೈತ್ಲ, ಆ ಹುದ್ದೆಗಳ ಪರೀಕ್ಷೆ ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಆಗೈತಿ. ಏನಂತಂದ್ರ ಅಲ್ಲಿ MCQ type ಬಹು ಆಯ್ಕೆ ಒಂದ ಪ್ಯಾಟರ್ನ್ ಇರಂಗಿಲ್ಲ, ವಿವರಣಾತ್ಮಕವಾಗಿ ನೀವು ಆನ್ಸರ್ನ ಬರಿಬೇಕಾಕೈತಿ. ಅಲ್ಲೂ ಅಷ್ಟನ್ನ 300 ಅಂಕಗಳ ಎರಡು ಪೇಪರ್ನ ಇರ್ತಾವು, ಬಟ್ ಅಲ್ಲಿ ನೀವು ಆನ್ಸರ್ ರೈಟಿಂಗ್ ಮಾಡ್ಬೇಕಾಗ್ತೈತಿ. ಡಿಸ್ಕ್ರಿಪ್ಟಿವ್ ಟೈಪ್ ಒಳಗೆ ಪೇಪರ್ ಇರ್ತದ. ಈಗ KAS mains ಆಗಿರ್ಬೋದು, UPSC mains ಆಗಿರ್ಬೋದು, ಎಸ್ಸೆ ಎಲ್ಲ ನೀವು ಹೆಂಗ್ ಬರೀತಿರಲ್ಲ ಆ ತರ 300 ಅಂಕಗಳ ಎರಡು ಪೇಪರ್ ಏನಿರ್ತಾವಲ್ಲ ಅವು ವಿವರಣಾತ್ಮಕವಾಗಿರ್ತಾವು. ಸಂದರ್ಶನವಿರುವಂತಹ ಒಂದು ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ ಮಾತ್ರ ಇದು ಅನ್ವಯಿಸ್ತದ. ಇನ್ನು KAS ಹುದ್ದೆಗಳಿಗೆ ಈ ಒಂದು ಪ್ಯಾಟರ್ನ್ ಅನ್ವಯಿಸಂಗಿಲ್ಲ. ಕರ್ನಾಟಕ ರಾಜ್ಯ ಪತ್ರ ಒಳಗೆ ಏನೋ ಒಂದು ಇನ್ಫಾರ್ಮೇಶನ್ ಐತ್ಲ ಆಫಿಷಿಯಲಿ, ಅದರ ಪ್ರಕಾರ KAS ಒಂದು ಹುದ್ದೆಗಳಿಗೆ ಇದು ಅಪ್ಲೈ ಆಗಂಗಿಲ್ಲ. ಯಾಕಂದ್ರೆ KAS ಇದು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆ ಇರೋದ್ರಿಂದ ಅಂಡ್ ಆ ಒಂದು ಕರ್ನಾಟಕ ರಾಜ್ಯ ಪತ್ರದೊಳಗ ಜಸ್ಟ್ ಗ್ರೂಪ್ ಎ ಬಿ ಅಂತೇಳಿ ಅಷ್ಟ ಮೆನ್ಷನ್ ಮಾಡಿರೋದ್ರಿಂದ ಸದ್ಯಕ್ಕೆ ಇದು KAS ಪರೀಕ್ಷೆಗೆ ಅನ್ವಯ ಆಗಂಗಿಲ್ಲ. ಇದು ಡಿಪಾರ್ಟ್ಮೆಂಟಲ್ ಏನ್ ಪರೀಕ್ಷೆಗಳು ನಡೀತಾವಲ್ಲ ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ, ಅಂತ ಪರೀಕ್ಷೆಗಳಿಗೆ ಈ ಒಂದು ಪ್ಯಾಟರ್ನ್ ಅನ್ವಯ ಆಗ್ತದ. ಇನ್ನು ಗ್ರೂಪ್ ಸಿ ಹುದ್ದೆಗಳಿಗಂತೂ ಇಂಟರ್ವ್ಯೂ ಇರಂಗಿಲ್ಲ. ಸೊ MCQ type ಅನ್ನ ಕ್ವಶನ್ ಪೇಪರ್ಗಳು ಇರ್ತಾವ. PDO ಆಗಿರ್ಬೋದು, ಈ ಥರ ಎಲ್ಲ ಪರೀಕ್ಷೆಗಳ ಪ್ಯಾಟರ್ನ್ ಒಳಗೆ ಯಾವುದೇ ರೀತಿ ಚೇಂಜಸ್ ಇಲ್ಲ. ಅಂಡ್ ಈ ಒಂದು ಚೇಂಜಸ್ ಸದ್ಯಕ್ಕೆ ಇರುವಂತ ಪರೀಕ್ಷೆಗಳಿಗೆ ಅಪ್ಲೈ ಆಗಂಗಿಲ್ಲ. ಮುಂಬರುವ ಒಂದು ಪರೀಕ್ಷೆಗಳಿಗೆ ಇನ್ನೂ ಒಂದು ಅಫಿಷಿಯಲ್ ಆಗಿ ಮತ್ತೊಂದು ನೋಟಿಫಿಕೇಶನ್ KPSC ಇಂದನೂ ರಿಲೀಸ್ ಆಗ್ತದ. ಅದಾದ ಮೇಲೆ ನೆಕ್ಸ್ಟ್ ಬರೋ ಪರೀಕ್ಷೆಗಳಿಗೆ ಅಪ್ಲೈ ಆಗ್ತದ. ಬಟ್ ಸ್ಟಿಲ್ ಈಗಿಂದನೇ ನೀವು ಯಾಕೆ ಪ್ರಿಪ್ರೇಷನ್ ಮಾಡ್ಕೋಬೇಕಂತಂದ್ರೆ, ಯಾರೆಲ್ಲ ನೀವು ಈ ಸಂದರ್ಶನ ಇರುವಂತ ಒಂದು ಗ್ರೂಪ್ ಎ ಅಂತ ಬಿ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬೇಕು ಅನ್ಕೊಂಡಿರಿ, ಪ್ರಿಪ್ರೇಷನ್ ಮಾಡ್ತಿರ್ತಿರಲ್ಲ, ಅಂತ ವಿದ್ಯಾರ್ಥಿಗಳು ನೀವು ನಿಮ್ಮ ಒಂದು ರೈಟಿಂಗ್ ಸ್ಕಿಲ್ನ ಇಂಪ್ರೂವ್ ಮಾಡ್ಕೋಬೇಕಾಗ್ತೈತಿ. ವಿವರಣಾತ್ಮಕವಾಗಿ ಆನ್ಸರ್ ಬರ್ಯಾಕ ನೀವು ರೆಡಿ ಇರ್ಬೇಕಾಗ್ತೈತಿ. ಯಾಕಂದ್ರೆ ಮೊದಲೆಲ್ಲ ಆಲ್ಮೋಸ್ಟ್ ಪರೀಕ್ಷೆಗಳೆಲ್ಲಾನು MCQ type multiple choice question ಇರೋದ್ರಿಂದ ವಿದ್ಯಾರ್ಥಿಗಳು ಆ ಒಂದು ಶೈಲಿ ಒಳಗನ ಪ್ರಿಪ್ರೇಷನ್ ಮಾಡ್ತಿರ್ತಾರು. ಈ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ UPSC prepare ಆಗುವಂತ ವಿದ್ಯಾರ್ಥಿಗಳಂತೂ ಮೇನ್ಸಿಗೆ ಪ್ರಿಪೇರ್ ಆಗ್ತಿರ್ತಾರೋ, ಅವರಿಗೆ ಇಶ್ಯೂ ಬರಂಗಿಲ್ಲ. ಯಾರೆಲ್ಲ ನೀವು ಇಂಟರ್ವ್ಯೂ ಇರುವಂತ ಗ್ರೂಪ್ ಎ ಮತ್ತು ಬಿ ಹುದ್ದೆಗಳಿಗೆ ಪ್ರಿಪೇರ್ ಆಗತ್ತಿರಲ್ಲ, ನಿಮ್ಮ ಒಂದು ಆನ್ಸರ್ ರೈಟಿಂಗ್ನ ನೀವು ಇಂಪ್ರೂವ್ ಮಾಡ್ಕೋಬೇಕಾಗ್ತದ. ಸೊ ಇವತ್ತಿಂದ ನೀವು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ನೆಕ್ಸ್ಟ್ ಯಾವುದೇ ರೀತಿ ಡಿಫಿಕಲ್ಟೀಸ್ ಬರಂಗಿಲ್ಲ. ಸೊ ಎಕ್ಸಾಮಿನೇಷನ್ ಪ್ಯಾಟರ್ನ್ ಒಳಗೆ ಚೇಂಜ್ ಆಗೈತೆ ಅಂದ ತಕ್ಷಣ ಸ್ಟ್ರೆಸ್ ಆಗುದು, ಟೆನ್ಷನ್ ಆಗುದು, ಏನೋ ಮೇಜರ್ ಚೇಂಜಸ್ ಆಗೈತೆ ಅನ್ಕೋದು, ಈ ಥರ ಎಲ್ಲ ಮಾಡ್ಕೊಳಿಕ್ ಹೋಗ್ಬೇಡ್ರಿ. ಅಕಾರ್ಡಿಂಗ್ ಟು this ನೀವು ಯಾವ ಹುದ್ದೆಗೆ ಪ್ರಿಪೇರ್ ಆಗತ್ತೀರಿ ನೋಡ್ಕೊಂಡು ಕಸ ನಿಮ್ಮ ಒಂದು ಪ್ರಿಪ್ರೇಷನ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ರಿ. ನೆಕ್ಸ್ಟ್ ಒಂದಷ್ಟು ವಿಡಿಯೋಸ್ ಒಳಗೆ ಆನ್ಸರ್ ರೈಟಿಂಗ್ ಬಗ್ಗೆನೂ ನಾವು ಮಾತಾಡೋಣ. I hope ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.